ಎಚ್ಚರಿಕೆ ವಹಿಸಿ ಇಡೀ ನಗರ ಗ್ರಾಮ ಎಲ್ಲರೂ ಕೂಡ ಮನೆ ಮನೆಯಲ್ಲಿಯೂ ಕೂಡ ಪ್ರತಿಯೊಬ್ಬರು ಎಚ್ಚರಿಕೆಯಿಂದ ಇರಬೇಕು. ಪ್ರತಿಯೊಬ್ಬರು ಕೂಡ ಒಬ್ಬರಿಂದ ಒಬ್ಬರು ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ರಾತ್ರಿ ಮಲಗುವಾಗ ಕೂಡ ದೂರ ದೂರ ಇರಬೇಕು. ಹಗಲೊತ್ತಿನಲ್ಲಿ ಸಮೀಪದಲ್ಲಿ ಯಾರು ಕೂತ್ಕೊಂಡು ಒಂದೇ ಕಡೆ ಕೂತ್ಕೊಳ್ಳೋದು, ಒಂದೇ ಕಡೆ ಇರೋದು ಆದಷ್ಟು ಅವಾಯ್ಡ್ ಮಾಡಬೇಕು ಅನ್ನುವಂತ ವಿನಂತಿಯನ್ನ ನಿಮ್ಗೆಲ್ಲ ಮಾಡ್ತಾ ಇದ್ದೇವೆ. ಸಾಧ್ಯ ಆದಷ್ಟು ದೂರ ದೂರ ಇರಬೇಕು. ಇವಾಗ ಸಂತಿ ನೆರೆಯೋದು ಅಂತದ್ದು ಕೂಡ ಅದಕ್ಕೂ ಕಾನೂನು ನಿಯಮ ಮಾಡ್ತಾ ಇದ್ದೀವಿ. ನಮ್ಮ ಸಾಹೇಬರು ಪಿ ಎಸ್ ಐ ಸಾಹೇಬರು ಸುನೀಲ್ ಕುಮಾರ್ ಅವರು, ಸುರೇಶ್ ಕುಮಾರ್ ಅವರು, ಅವರು ಕೂಡ ಈ ನಮ್ಮೂರಿನ ಜನರಿಗೆ, ಗ್ರಾಮದ ಜನರಿಗೆ ಎಚ್ಚರಿಕೆಯನ್ನು ನೀಡುವಲ್ಲಿ ಅವರು ನಮಗೆ ಸಹಯೋಗ ನೀಡ್ತಾ ಇದ್ದಾರೆ. ಅವರು ಕೂಡ ಇವತ್ತು ಸಂತೆ ದೂರ ದೂರ ಆದಷ್ಟು ಮಾರಾಟ ಮಾಡುವಂತದ್ದು ಈ ಎಲ್ಲ ಅನಿವಾರ್ಯ ಇರ್ತದೆ. ಇಡೀ ಅದು ಸಂತೆ ಅಂತಲ್ಲ, ಆಹಾರ ಪದಾರ್ಥಗಳ ವಿತರಣೆ ಅನ್ನುವಂತ ರೀತಿಯಲ್ಲಿ ಅವಶ್ಯಕ ಇರುವಂತಹ ಆಹಾರ ಪದಾರ್ಥಗಳ ವಿತರಣೆ ಅನ್ನುವಂಥದ್ದು ಅದು ಸೇವಾ ರೀತಿಯಲ್ಲಿ ಮಾಡುವಂಥದ್ದು. ಆ ಕಾರಣಕ್ಕಾಗಿ ದೂರ ದೂರ ಕೂರಿಸ್ಕೊಂಡು ಖರೀದಿ ಹೋಗೋರು ಕೂಡ ಒಬ್ರು ಆದ್ಮೇಲೆ ಒಬ್ರು, ಯಾರು ಸಮೀಪ ಸಮೀಪ ನಿಂತು ಖರೀದಿ ಮಾಡುವಂಗಿಲ್ಲ, ಸಮೀಪ ಸಮೀಪ ನಿಂತು ವ್ಯವಹರಿಸಂಗಿಲ್ಲ. ಆಮೇಲೆ ತರಕಾರಿ ಇದ್ರೂ ಕೂಡ ನಿಮ್ಮ ಮನೆಗೆ ತಂದು ಬಳಕ ಸ್ವಚ್ಛವಾಗಿ ತೊಳೆದು ಬಳಸೋದು ಬಹಳ ಅನಿವಾರ್ಯ. ಹಾಗೆ ಹಾಲಿನ ಪಾಕೆಟ್ ಇದ್ರೂ ಕೂಡ ತೊಳೆದು ಬಳಸ್ರಿ. ಆಮೇಲೆ ಕೈಗಳನ್ನ ಮೇಲಿಂದ ಮೇಲೆ ಸ್ವಚ್ಛವಾಗಿ ತೊಳೆದುಕೊಳ್ತಾ ಇರ್ರಿ. ಆದಷ್ಟು ಆರೋಗ್ಯದ ಸೂತ್ರಗಳನ್ನ ಪಾಲನೆ ಮಾಡ್ರಿ. ಈಗಾಗ್ಲೇ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತಿಲ್ಲ. ಒಂದು ಆಶ್ಚರ್ಯದ ಸಂಗತಿ ಅಂದ್ರೆ ಮಲ್ಕೊಂಡವ್ರನ್ನ ಎಬ್ಬಿಸ್ಬೋದು, ನಿದ್ದೆ ಮಾಡೋರ್ನ ಎಬ್ಬಿಸ್ಬೋದು, ಡೋಂಗಿತನದಿಂದ ಮಲಗದಂಗ ಮಾಡೋರಿಗೆ ಎಬ್ಸ್ಲಿಕ್ಕೆ ಆಗಂಗಿಲ್ಲ ಅನ್ನುವಂಥ ಗಾದೆ ಇದೆ. ಹಾಗೆ ಇದ್ರ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ ಅಂತಿಲ್ಲ. ಈಗಾಗಲೇ ಟಿವಿ ಚಾನೆಲ್ಗಳು, ಮೊಬೈಲ್ಗಳು, ಮಾಧ್ಯಮಗಳು ಪ್ರತಿನಿತ್ಯ ನಿಮ್ಗೆ ಹದಿನೈದು ದಿವಸದಿಂದ ಎರಡು ತಿಂಗಳಿಂದ ಹೇಳ್ತಾನೆ ಅದಾವ. ಅದೆಲ್ಲ ಕೇಳಿ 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 ಕೇಳಿಯೂ ಕೂಡ ರಾತ್ರಿ ಬೆಳತನ ರಾಮಾಯಣ ಕೇಳಿ ರಾಮ ಸೀತೆ ನಗಬೇಕು ಅನ್ನುವ ನಿಟ್ಟಿನಲ್ಲಿ ನೀವು ಆ, ದಡ್ಡತನ ಪ್ರದರ್ಶನ ಮಾಡೋದಾಗ್ಲಿ ಅಥವಾ ಆಲಸ್ಯ ಪ್ರದರ್ಶನ ಮಾಡೋದಾಗ್ಲಿ, ಅದು ನಮಗೇನ್ ಬರ್ತದ, ನಮ್ಮೂರಿಗೆ ಏನ್ ಬರ್ತದ, ನಮ್ಗೇನೂ ಆಗಂಗಿಲ್ಲ ಅನ್ನುವಂಥ ಉದ್ದಟತನ ಆದ್ರೂ ಕೂಡ ಯಾರು ತೋರಿಸಬಾರ್ದು. ನಿಮ್ಗೆಲ್ಲರಿಗೂ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೇವೆ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಆರೋಗ್ಯವನ್ನ ನೀವು ಕಾಯ್ಕೊಳ್ರಿ. ಇಡೀ ಊರಿನ ಆರೋಗ್ಯವನ್ನ ಕಾಯುವಲ್ಲಿ ನೀವು ಅದಕ್ಕೆ ಪಾತ್ರಗಳಾಗ ಪಾತ್ರಧಾರಿಗಳಾಗ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ವಿನಂತಿ ಮಾಡೋದ್ರ ಮೂಲಕ ನಮ್ಮ ಮಾತಿಗೆ ಧನ್ಯವಾದ.